ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ uma revanna, ದೂರದ ಸಿಂಗಪುರ್ನಿಂದ. ಯಾವುದು ಬಾಗುತ್ತದೆಯೋ ಅದು ಪೂರ್ಣ ತುಂಬಿಕೊಳ್ತದೆ. ತಾಮ್ರದ ಕೊಡ ಬಾವಿಯಲ್ಲಿ ಇಳಿದಾಗ ತಾನೇ ಬಾಗಿ ತನ್ನೊಳಗೆ ಪೂರ್ಣ ನೀರನ್ನು ತುಂಬಿಕೊಂಡು ಮೇಲೆ ಬರ್ತದೆ. ಬಿಂದಿಗೆಯಿಂದ ತಂಬಿಗೆಗೆ ನೀರು ಹಾಕುವಾಗಲೂ ಕೂಡ ಬಿಂದಿಗೆಯೇ ಬಾಗುತ್ತದೆಯೇ ಹೊರತು ತಂಬಿಗೆ ಅಲ್ಲ. ಯಾವುದು ಬಾಗೋದಿಲ್ವೋ ಅದು ಅಪೂರ್ಣವಾಗಿ ಉಳ್ಕೊಳ್ತದೆ. ಇದೇ ಬದುಕಿನ ಸತ್ಯವೂ ಕೂಡ. ನೈವೇದ್ಯಕ್ಕೆ ನಾವು ನೋಡಿ ಭತ್ತದಿಂದ ತಯಾರಾದಂತಹ ಅಕ್ಕಿಯ ಅನ್ನವನ್ನು ನಾವು ಶ್ರೇಷ್ಠ ಅಂತ ಹೇಳಿ ದೇವರಿಗೆ ಪ್ರಸಾದ ಅಂತ ಇಡ್ತೀವಿ. ಅಲ್ಲಿ ಜೋಳದ ರೊಟ್ಟಿ, ಪಲ್ಯ ಈ ಥರದ್ದೆಲ್ಲ ನೈವೇದ್ಯಕ್ಕೆ ಇಡೋದಿಲ್ಲ. ಕಾರಣ ಏನು ಅಂದರೆ, ಭತ್ತದ ತೆನೆಗಳು ತನಗೆ ಜನ್ಮ ನೀಡಿದ ಭೂಮಿ ತಾಯಿಗೆ ತಲೆಬಾಗಿ ವಂದಿಸ್ತಿರ್ತದೆ. ಆದರೆ ಜೋಳದ ತೆನೆ ನೋಡಿ, ಅದು ತೆನೆ ಭರಿತವಾಗಿ ತುಂಬಿಕೊಂಡಿದ್ರು ಕೂಡ ಯಾವ ಕಾರಣಕ್ಕೂ ಕೂಡ ಭೂಮಿಗೆ ತಲೆ ಬಗ್ಗಿಸದೇ ಆಕಾಶ ನೋಡ್ತಾ ನಿಂತಿರುತ್ತೆ. ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕಳೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧ ಮಾಡಿದಡೆ ಎನ್ನ ಕೊಲ್ಲುವುದಾಗಿ, ನಿಮ್ಮ ಪುರಾತನರಿಗಂಜಿ ಬೆಸೆಗೊಂಡಡೆ ಎನ್ನ ಕಾಯುವುದಾಗಿ, ಅನ್ಯ ಹಗೆಯಲ್ಲಿ ಕಳೆಯಲ್ಲಿ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಬದುಕಿನಲ್ಲಿ ನಯ ವಿನಯಗಳನ್ನು ಅಳವಡಿಸಿಕೊಂಡ, ಸತ್ಯ ಸಮತೆಗಳನ್ನು ರೂಢಿಸಿಕೊಂಡ ಸಂಪನ್ನ ವ್ಯಕ್ತಿತ್ವ ಬಸವಣ್ಣನವರದ್ದು. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಗಳೆರಡನ್ನೂ ಸಾಧಿಸಿ ಮಾನವತೆಯಿಂದ ದೈವತ್ವಕ್ಕೇರಿದ ಬಸವಣ್ಣನವರಲ್ಲಿ ಅಹಂಕಾರ ಮಮಕಾರಗಳ ಲವಲವಲೇಶವೂ ಕೂಡ ಇರಲಿಲ್ಲ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ವಿನಯವಂತಿಕೆಯ ಮಾತು ಅವರದ್ದು. ಬಚ್ಚ ಬರಿಯ ಬಸವನೆನಿಸಯ್ಯ, ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಎಂದು ತನ್ನ ಆರಾಧ್ಯ ದೈವನಲ್ಲಿ ಪ್ರಾರ್ಥಿಸುವ ಬಸವಣ್ಣನವರ ನಡೆ ನುಡಿ ಮನ ಭಾವಗಳೆಲ್ಲವೂ ಪರಿಶುದ್ಧ. ಆ ಕಾರಣದಿಂದಲೇ ನೋಡಿ ಬಸವಣ್ಣನವರು ಬಾಗುತ್ತಲೇ ಬಹಳ ಎತ್ತರಕ್ಕೆ ಬೆಳೆದು ಹೆಮ್ಮರವಾಗಿ ನಿಂತುಬಿಟ್ರು. ಆದಿಕವಿ ಪಂಪ ವಿನಯದಿಂದ ಬಾಗಿದುದರಿಂದಲೇ ಮಹಾಕವಿಯಾಗಿ ಬೆಳೆಯಲು ಸಾಧ್ಯವಾಯಿತು. ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರಿಧಿಯ ನೀಸುವೆನ್, ಕವಿ ವ್ಯಾಸನೆಂಬ ಗರ್ವ ಎನಗಿಲ್ಲ ಎನ್ನುವ ಮಾತೆ ಪಂಪನನ್ನು ಆಕಾಶದಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಒಟ್ಟಾರೆ ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಂಸ್ಕೃತಿಗೆ, ಸಂಪ್ರದಾಯಕ್ಕೆ, ಗುರು ಹಿರಿಯರಿಗೆ, ಆ ಭಗವಂತನಿಗೆ, ಅನ್ನ ಕೊಡುವ ಈ ಭೂಮಿ ತಾಯಿಗೆ ಹಾಗೂ ಈ ದೇಶಕ್ಕೆ ತಲೆಬಾಗುವುದನ್ನು ನಾವು ಕಲಿಯಬೇಕು. ಆಗಲೇ ಮನುಷ್ಯನ ವ್ಯಕ್ತಿತ್ವ ಬೆಳಿಲಿಕ್ಕೆ ಸಾಧ್ಯ. ಅಹಂಕಾರ, ಅಧಿಕಾರ ಶಾಶ್ವತವಲ್ಲ. ನಾನು ಎಂಬ ಗರ್ವ ತನ್ನೊಡಲನ್ನೇ ಸುಟ್ಟುಬಿಡುತ್ತದೆ. ಕೋಪ, ಅಪಹಾಸ್ಯ, ಅಪಮಾನ, ದರ್ಪ ಹಾಗೂ ಭ್ರಷ್ಟತೆ ಮನುಷ್ಯನ ಸರ್ವನಾಶಕ್ಕೆ ಕಾರಣ ಆಗ್ತದೆ. ಮನುಷ್ಯನ ಈ ಆಟಾಟೋಪಗಳನ್ನು ಎಲ್ಲವನ್ನ ನೋಡ್ತಾ ಇರ್ತಕ್ಕಂಥವನು ಒಬ್ಬ ಇದ್ದಾನೆ. ಅವನು ಅಲ್ಲಿ ಕುಳಿತುಕೊಂಡು ನಮ್ಮ ಎಲ್ಲ ಆಟಗಳನ್ನು ನೋಡ್ತಾ ಇರ್ತಾನೆ. ಇದು ಅವನ ಮೈದಾನ, ನಾವೆಲ್ಲ ಇಲ್ಲಿ ಆಟಗಾರರು ಅಷ್ಟೇ ಅನ್ನತಕ್ಕಂಥ ಒಂದು ಸತ್ಯ ನಮಗೆ ಅರಿವಾಗಬೇಕು. ಎಷ್ಟು ಕಾರಿದ್ರೂ ಕೂಡ ಮನುಷ್ಯ ಒಂದೇ ಕಾರ್ನಲ್ಲಿ ಪ್ರಯಾಣ ಮಾಡಬೇಕು. ಮಲಗಲು ಎಷ್ಟೋ ಕೊಠಡಿಗಳಿದ್ರೂ ಕೂಡ ಅರ್ಧ ಮಂಚದಲ್ಲೇ ಮಲಗ್ತಕ್ಕಂಥದ್ದು. ಉಣ್ಣೋದು ಒಂದಿಡಿ ಅನ್ನ, ಕುಡಿತಕ್ಕಂಥದ್ದು ಒಂದು ಮಿಳ್ಳೆ ಹಾಲು. ನಿನಗೆಷ್ಟು ದಕ್ಕಬೇಕೋ ಅಷ್ಟೇ, ಉಳಿದದ್ದೆಲ್ಲ ಹೆಚ್ಚುವರಿಯಾಗಿ ಬಂದದ್ದು ಎಲ್ಲಿಂದ ಬಂತೋ ಅಲ್ಲಿಗೆ ಮರಳಿ ಹೋಗುವುದು ಖಚಿತ. ಆದುದರಿಂದ ನಾನು ದೊಡ್ಡ ವ್ಯಕ್ತಿ, ಪ್ರಭಾವಿ ಅಥವಾ ಜಾಸ್ತಿ ನಾನು ಓದಿದ್ದೀನಿ ಅಂತಕ್ಕಂತಹ ಗರ್ವ ನಮಗೆ ಬರಬಾರ್ದು. ಓದಲು ಸಾಗರದಷ್ಟಿದೆ. ನೀನು ಎಷ್ಟು ಓದಿದ್ರೂ ಕೂಡ ಪರಿಪೂರ್ಣತೆ ಇರೋದಿಲ್ಲ. ನೀನು ಸಾಗುವ ಪಥ ಹೊಸ ಹೊಸ ಪಾಠಗಳನ್ನು ಕಲಿಸ್ತಾ, ಹೊಸ ಹೊಸ ಅನುಭವಗಳನ್ನು ನೀಡುತ್ತಾ ಸಾಗ್ತದೆ. ಕೆಡುಕನ್ನು ಒಳಿತನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಿನಗೆ ಬಿಟ್ಟ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಕೆಟ್ಟ ಕೆಲಸ ಮಾಡಿದ್ರೆ ನಿನಗೆ ಅರಿವಿಲ್ಲದಂತೆಯೇ ಮುಂದೊಂದು ದಿನ ನಿನಗೇ ಕೇಡಾಗ್ತದೆ. ನೀನೇ ಅದನ್ನು ಲೆಕ್ಕ ಚುಕ್ತ ಮಾಡಿ ಹೋಗ್ಬೇಕಾಗ್ತದೆ. ಪ್ರತಿಯೊಂದಕ್ಕೂ ಕೂಡ ಫಲಾಫಲ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಯೋಚಿಸಿ ನಡೆಯಬೇಕು, ಆಲೋಚಿಸಿ ನುಡಿಯಬೇಕು. ಆತ್ಮೀಯರೇ, ಗುರು ಕಲಿಸಿದ ವಿದ್ಯೆ, ತಾಯಿ ನೀಡಿದ ಮಮತೆ, ತಂದೆ ಹೇಳಿದ ಸಲಹೆ, ಕಿರಿಯರು ನೀಡಿದ ಪ್ರೀತಿ, ರೈತ ಕೊಟ್ಟ ಅನ್ನ, ಯೋಧ ನೀಡಿದ ರಕ್ಷಣೆ, ನಿನ್ನನ್ನು ಹೊತ್ತ ಈ ಭೂಮಿ ತಾಯಿ, ನಿನಗೆ ಭಾಷೆ ಸಂಸ್ಕೃತಿ ಕಲಿಸಿದ ಈ ನಾಡು ದೇಶ, ಕಷ್ಟ ಕಾಲದಲ್ಲಿ ಜೊತೆಯಾದ ಸ್ನೇಹ ಬಾಂಧವ್ಯಗಳನ್ನು ಯಾವತ್ತೂ ಮರಿಬೇಡಿ. ನೆನಪಿರಲಿ, ನಿನ್ನೆ ಸತ್ತವರನ್ನ ಇಂದು ಮರೆಯುವ ಕಾಲವಿದು. ಬದುಕಿನಲ್ಲಿ ಬಾಗುವುದನ್ನು ಕಲಿತರೆ ಬದುಕುವುದನ್ನು ಕಲಿತಂತೆ. ಧನ್ಯವಾದಗಳು. Thank you.